ಆತ್ಮೀಯ ಮಾಧ್ಯಮ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವೇನಪ್ಪ ಸುದ್ದಿಗೋಷ್ಠಿ ನಡೆಸುವಂಥ ಉದ್ದೇಶ, ನಾಳೆ ನಾಡಿದ್ದು ಶನಿವಾರ 1ನೇ ತಾರೀಕು ಹಿಂದೂ ಸಂಗಮ ಆಯೋಜನಾ ಸಮಿತಿ ವತಿಯಿಂದ ಹಿಂದೂ ಸಂಗಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ದೇಶದಾದ್ಯಂತ ಎಲ್ಲ ಕಡೆ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲೂ ಅಷ್ಟೇ ಹಾಗೂ ನಮ್ಮ ದಾವಣಗೆರೆ ಹಾಗೂ ಹೊನ್ನಾಳಿ ತಾಲೂಕಿನಲ್ಲಿ ಈಗಾಗಲೇ 15 ಸ್ಥಳಗಳಲ್ಲಿ ಹಾಗೂ 15ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಈಗಾಗಲೇ ಹಿಂದೂ ಸಂಗಮ ಕಾರ್ಯಕ್ರಮ ಆಯೋಜನೆ ಆಗಿದೆ ಹಾಗೂ ಯಶಸ್ವಿಯಾಗಿ ನೆರವೇರಿದೆ. ಹಾಗೂ ಇದೇ ರೀತಿ ನಮ್ಮ ಹೊನ್ನಾಳಿ ನಗರದಲ್ಲಿ ಇದೇ ಭಾನುವಾರ ಫೆಬ್ರವರಿ 1 ಭಾನುವಾರ ಸಂಜೆ 5 ಗಂಟೆಗೆ ಅಗಳ ಮೈದಾನದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. RSS 100 ಶತಮಾನೋತ್ಸವ ಮುಕ್ತಾಯಗೊಳಿಸಿದ ನಂತರ ಇದೊಂದು RSS 100 ವರ್ಷ ದಾಟಿದ ಹಿನ್ನೆಲೆಯಲ್ಲಿ ಈ ವರ್ಷ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಹಿಂದೂ ಸಂಗಮ ಕಾರ್ಯಕ್ರಮ ಕೂಡ ಒಂದು. ಇದೇ ಫೆಬ್ರವರಿ 1ರ ಭಾನುವಾರದಂದು ದುರ್ಗಿಗುಡಿಯ ದುರ್ಗಮ್ಮ ಮರಿಯಮ್ಮ ದೇವಸ್ಥಾನದಿಂದ ಬೃಹತ್ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಅದು ಸತತ 2 ಕಿಲೋಮೀಟರ್ ಶೋಭಾಯಾತ್ರೆ ದುರ್ಗಮ್ಮ ದೇವಸ್ಥಾನದಿಂದ ಪ್ರಾರಂಭವಾಗಿ ಕೆನರಾ ಬ್ಯಾಂಕ್ ರಸ್ತೆ ಮೂಲಕ ಸಂಗೊಳ್ಳಿ ರಾಯಣ್ಣ ವೃತ್ತ ತಲುಪ್ತೇವೆ. ಅದಾದ ನಂತರ 4:45ಕ್ಕೆ ಸರಿಯಾಗಿ ಸಭಾ ಕಾರ್ಯಕ್ರಮ ಹೊನ್ನಾಳಿಯ ಅಗಳ ಮೈದಾನದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು 5 ಗಂಟೆಯಿಂದ 6:30 ತನಕ 1.5 ಗಂಟೆ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಹೊನ್ನಾಳಿ ನಗರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಕೋರಬೇಕು. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಧರ್ಮ ಪ್ರಸಾರ ಪ್ರಮುಖರಾದ ಶ್ರೀಯುತ ಸೂರ್ಯನಾರಾಯಣ್ಜಿಯವರು ಆಗಮಿಸುತ್ತಿದ್ದಾರೆ. ಅವರ ದಿಕ್ಸೂಚಿ ಭಾಷಣ ನೆರವೇರಲಿದೆ. ಹಾಗೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹೊನ್ನಾಳಿಯ ಹಿರೇಕಲ್ಮಠ ಪೂಜ್ಯರಾದ ಚನ್ನಮಲ್ಲಿಕಾರ್ಜುನ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಹಿಂದೂ ಸಂಗಮ ಆಯೋಜನಾ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಲಿಂಗರಾಜ್ ಅವರು ವಹಿಸಲಿದ್ದಾರೆ. ಈ ಸಭಾ ಕಾರ್ಯಕ್ರಮಕ್ಕೆ ಹಾಗೂ ಬೃಹತ್ ಶೋಭಾಯಾತ್ರೆಗೆ ಸಮಸ್ತ ಹೊನ್ನಾಳಿ ತಾಲೂಕಿನ, ನ್ಯಾಮತಿ ತಾಲೂಕಿನ ಹಾಗೂ ಹೊನ್ನಾಳಿ ನಗರ ಗ್ರಾಮಗಳ ಎಲ್ಲ ಹಿಂದೂ ಬಾಂಧವರು ಒಗ್ಗೂಡಿ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ತಿಳಿಸ್ತೇವೆ. ಹಾಗೂ ಈ ಕಾರ್ಯಕ್ರಮದ ನಂತರ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಸಹ ಏರ್ಪಡಿಸಿದ್ದೇವೆ. ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕು. ಹಾಗೂ ಈ ಶೋಭಾಯಾತ್ರೆಗೂ ಮುನ್ನ ನಾಳೆ ಹೊನ್ನಾಳಿ ಪಟ್ಟಣದಲ್ಲಿ ದುರ್ಗಮ್ಮ ದೇವಸ್ಥಾನದಿಂದ 11 ಗಂಟೆಗೆ ಸರಿಯಾಗಿ ಎಲ್ಲ ಯುವಕರು ಹಾಗೂ ಹಿಂದೂ ಬಾಂಧವರು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೂ ಸಹ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕು. ಹಾಗೂ ಈಗಾಗಲೇ ನಗರದಾದ್ಯಂತ ಅಲಂಕಾರಗಳು, ಫ್ಲೆಕ್ಸ್ಗಳು ಎಲ್ಲದೂ ಕೂಡ ಎಲ್ಲ ಶೋಭಾಯಾತ್ರೆಗೆ ಸ್ವಾಗತ ಕೋರುವವರು ಎಲ್ಲರೂ ಮಾಡಿಸಿದ್ದಾರೆ. ಹಾಗೂ ಇದೇ ರೀತಿ ನಾಳೆ ಸಂಜೆ 4 ಗಂಟೆಗೆ ಎಲ್ಲ ಹೊನ್ನಾಳಿ ನಗರದ ಮಾತೆಯರು ಎಲ್ಲ ಮಕ್ಕಳಿಗೂ ಮಹಿಳೆಯರಿಗೂ ಎಲ್ಲರಿಗೂ ಒಂದು ಆಟೋಟ ಸ್ಪರ್ಧೆಗಳನ್ನು ಹಮ್ಮಿಕೊಂಡಿದ್ದಾರೆ. ಕೋಟೆಯ ಗಣಪತಿ ಪೆಂಡಲ್ನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೂ ಎಲ್ಲರೂ, ಎಲ್ಲ ಮಕ್ಕಳು, ವಯೋಮಿತಿ ಇಲ್ಲ, ಎಲ್ಲರಿಗೂ ಹಗ್ಗ ಜಗಾಟ, ಮ್ಯೂಸಿಕಲ್ ಚೇರ್ ಹಾಗೂ ಇತರೆ ಎಲ್ಲ ಆಟಗಳನ್ನು ಏರ್ಪಡಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು. ಇದೆಲ್ಲ ಪೂರ್ವಭಾವಿಯಾಗಿ ನಡೀತಕ್ಕಂತಹ ಕಾರ್ಯಕ್ರಮಗಳು. ಇದೆಲ್ಲದೂ ನಡೆದು ನಾಳೆ ಶನಿವಾರ ಬೈಕ್ ರ್ಯಾಲಿ ಹಾಗೂ ಸಂಜೆ 4 ಗಂಟೆಗೆ ಕೋಟೆಯ ಗಣಪತಿ ಪೆಂಡಲ್ನಲ್ಲಿ ಈ ಒಂದು ರಂಗೋಲಿ ಸ್ಪರ್ಧೆ ಇರ್ಬೋದು, ಇನ್ನಿತರ ಆಟಗಳಿರುತ್ತೆ. ಎಲ್ಲರೂ ಇದಕ್ಕೂ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಅದರಲ್ಲಿ ವಿಜೇತರಾದ ತಂಡಗಳಿಗೆ ಫೆಬ್ರವರಿ 1ರಂದು ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಬಹುಮಾನವನ್ನು ಸಹ ಘೋಷಣೆ ಮಾಡ್ತೇವೆ. ಹಾಗೂ ವಿಶೇಷವಾಗಿ ಸಭಾ ಕಾರ್ಯಕ್ರಮದಲ್ಲಿ ಒಂದು ಭರತನಾಟ್ಯ ಸಾಂಸ್ಕೃತಿಕ ಒಂದು ಪ್ರೋಗ್ರಾಮ್ ನಾವು ಕಂಟೆಸ್ಟ್ ಮಾಡ್ತೀವಿ ಹೊನ್ನಾಳಿ ನಗರದ ಒಂದು ಅಕಾಡೆಮಿಯಿಂದ. ಹಾಗೂ ವಂದೇ ಮಾತರಂ ಇದಕ್ಕೆ 150 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಮಾತೆಯರು ಮಕ್ಕಳಿಂದ ಒಂದು ವಂದೇ ಮಾತರಂ ಅನ್ನೋ ಗೀತೆಯನ್ನು ಹೇಳ್ತಾರೆ. ಈ ಕಾರ್ಯಕ್ರಮದ ಒಂದು ವಿಶೇಷತೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಮಾಧ್ಯಮದ ಮುಖಾಂತರ ತಿಳಿಸ್ತೇವೆ.
ಈ ಕಾರ್ಯಕ್ರಮವನ್ನು ನಾವು ಫೆಬ್ರವರಿ 1ನೇ ತಾರೀಕು ಆಯೋಜಿಸಿದ್ದೀವಿ. ಅದಕ್ಕೆ ಪೂರ್ವಭಾವಿಯಾಗಿ 31ನೇ ತಾರೀಕಿಂದನೇ ಕಾರ್ಯಕ್ರಮಗಳು ಶುರು ಆಗ್ತಾ ಇದ್ದಾವೆ. ಅದ್ರ ಬಗ್ಗೆ ಮಾಹಿತಿಯನ್ನು ನಮ್ಮ ಸ್ನೇಹಿತರಾದಂತಹ ವಿನೀತಾ ಪ್ರಕಾಶ್ ಅವರು ನೀಡ್ತಾ ಇದ್ದಾರೆ.
ನಮಸ್ತೆ.
ನಮಸ್ತೆ, ನಾನು ಶ್ರೀಮತಿ ವಿನೀತಾ ಪ್ರಕಾಶ್ ಹೊನ್ನಾಳಿ, ಹಿಂದೂ ಸಂಗಮ ಆಯೋಜನಾ ಸಮಿತಿಯ ತಾಲೂಕು ಸಹ ಕಾರ್ಯದರ್ಶಿ. ಹಿಂದೂ ಸಂಗಮ ಕಾರ್ಯಕ್ರಮದ ಬಗ್ಗೆ ನನ್ನ ಸ್ನೇಹಿತೆ ಅಶ್ವಿನಿ ಹೇಳಿದಂತೆ 1ನೇ ತಾರೀಕು ಏನು ಹಿಂದೂ ಸಂಗಮ ಕಾರ್ಯಕ್ರಮ ನಡೆಯುತ್ತೆ, ಅದರ ಪೂರ್ವಭಾವಿಯಾಗಿ ಕೋಟೆ ಗಣಪತಿ ಪೆಂಡಾಲ್ ಏನಿದೆ ಅಲ್ಲಿ ಮಹಿಳೆಯರು ಮತ್ತು ಮಕ್ಕಳಿಗೆ, ಅಂದರೆ ಹಿಂದೂಗಳು ಜಾಸ್ತಿ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಈ ಕಾರ್ಯಕ್ರಮಕ್ಕೆ ಅನ್ನುವ ಸಲುವಾಗಿ ಒಂದು ಆಟೋಟ ಸ್ಪರ್ಧೆಗಳನ್ನು, ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿದೆ. ಅದರಲ್ಲಿ ಮಹಿಳೆಯರಿಗೆ ಹಗ್ಗ ಜಗ್ಗಾಟ ಸ್ಪರ್ಧೆ, ಮ್ಯೂಸಿಕಲ್ ಚೇರ್ ಈ ಥರ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದೆ. ಹಾಗೂ ಮಕ್ಕಳಿಗೂ ಮತ್ತು ಮಹಿಳೆಯರಿಗೂ ಎಲ್ಲರಿಗೂ ದೇಶಭಕ್ತಿ ಗೀತೆ ಈ ಸ್ಪರ್ಧೆಯನ್ನು ಆಯೋಜನೆ ಮಾಡಿದೆ. ಈ ಸ್ಪರ್ಧೆಯ ಸಮಯ ಸಂಜೆ 4 ಗಂಟೆಗೆ ಆರಂಭವಾಗುತ್ತೆ. ನಾಳೆ ಶನಿವಾರ ಸಂಜೆ 4 ಗಂಟೆಗೆ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ಆಮೇಲೆ ಈ ಏನು ಸ್ಪರ್ಧೆಯ ಬಹುಮಾನವನ್ನು ನಾಡಿದ್ದು ನಡೆಯುವಂಥ, ಅಂದರೆ ಭಾನುವಾರ ನಡೆಯುವ 1ನೇ ತಾರೀಕು ನಡೆಯುವಂತಹ ಹಿಂದೂ ಸಂಗಮ ಕಾರ್ಯಕ್ರಮದಲ್ಲಿ ಈ ಬಹುಮಾನವನ್ನು ಎಲ್ಲರಿಗೂ ವಿತರಿಸಲಾಗುತ್ತದೆ.
ನಮಸ್ಕಾರ, ನಾನು ವಾದಿರಾಜ್ ಕಮರೂರು, ಹಿಂದೂ ಸಂಗಮ ಆಯೋಜನಾ ಸಮಿತಿಯ ತಾಲೂಕು ಕಾರ್ಯದರ್ಶಿ. ನಾನು ಇದು ಮೊಟ್ಟ ಮೊದಲನೇದಾಗಿ ಸ್ಪಷ್ಟಪಡಿಸ್ತಾ ಇದ್ದೀನಿ, ಇದು ಹೋರಾಟ ಅಲ್ಲ. ಹಿಂದೂ ಸಂಗಮ ಒಂದು ಜಾಗೃತಿ ಕಾರ್ಯಕ್ರಮ. ಹಿಂದೂ ಸಂಗಮ ಯಾಕಾಗಿ ಜಾಗೃತಿ ಕಾರ್ಯಕ್ರಮ ಅಂತಂದರೆ, ಅನೇಕ ವರ್ಷಗಳಿಂದ ಈ ಹಿಂದೂ ಸಮಾಜದಲ್ಲಿ ನಮ್ಮನ್ನು ಒಡೆದಾಳುವಂತಹ ನೀತಿ ನಡೀತಾ ಇದೆ. ಬೇರೆ ಬೇರೆ ರೀತಿ ಕಾರಣಗಳು ನಿಮಗೆ ಗೊತ್ತಿದೆ. ಜಾತಿ ತಾರತಮ್ಯಗಳು, ಆಮೇಲೆ ಅಸ್ಪೃಶ್ಯತೆಯಂತಹ ಆಚರಣೆಗಳು ಬಹಳ ಕೆಟ್ಟದಾದಂತಹ ಆಚರಣೆಗಳು ನಮ್ಮಲ್ಲಿ ಇನ್ನೂ ಜೀವಂತವಾಗಿದೆ. ಈ ತರಹದ ಆಚರಣೆಗಳನ್ನ ದೂರ ಮಾಡಲಿಕ್ಕೆ ಹಿಂದೂಗಳು ನಾವೆಲ್ಲರೂ ಒಂದು, ನಾವೆಲ್ಲ ಸಮಭಾವದಿಂದ ಇರಬೇಕು ಅನ್ನುವಂಥ ಭಾವನೆಯನ್ನು ಜಾಗೃತ ಮಾಡಲಿಕ್ಕೆ ಈ ಸಮಾವೇಶವನ್ನು ಆಯೋಜಿಸಿದೆ ಹೊರತು ಯಾರ ವಿರುದ್ಧ ಹೋರಾಟ ಅಲ್ಲ. ಪದೇ ಪದೇ ಮತ್ತೆ ಯಾಕೆ ಸೇರ್ತೀವಿ ಅಂತಂದರೆ ಅನೇಕ ಸಂದರ್ಭದಲ್ಲಿ ವಿಸ್ಮೃತಿಗೊಳಗಾಗ್ಬಿಟ್ಟಿರ್ತೀವಿ, ನಾವು ಮರೆತು ಬಿಡ್ತೀವಿ ನಮ್ಮ ಜವಾಬ್ದಾರಿ ಏನು ಅಂತ. ಈ ನಾವು ಮರೆತ ಹಿಂದೂ ಸಮಾಜದ ಕಾರಣಕ್ಕಾಗಿ ದೇಶದ್ರೋಹಿಗಳ ಸಂಖ್ಯೆ, ಭಾರತ ವಿರೋಧಿಗಳ ಸಂಖ್ಯೆ, ನಮ್ಮೊಳಗೆ ಭಾರತ ವಿರೋಧಿಗಳ ಸಂಖ್ಯೆ ಜಾಸ್ತಿಯಾಗಿದೆ. ಆ ಸಂಖ್ಯೆಯನ್ನು ಕಡಿಮೆ ಮಾಡಬೇಕು ಅಂತಂದರೆ ಹಿಂದೂ ಸಮಾಜ, ಜಾಗೃತ ಹಿಂದೂ ಸಮಾಜದ ಅವಶ್ಯಕತೆ ಇದೆ. ಈ ಜಾಗೃತ ಹಿಂದೂ ಸಮಾಜದ ನಿರ್ಮಾಣಕ್ಕಾಗಿ ಈ ಹಿಂದೂ ಸಂಗಮ ಕಾರ್ಯಕ್ರಮವನ್ನು ಆಯೋಜಿಸಿದೆ.